ವೀಕ್ಷಕರೇ, bigg boss Kannada season twelve ಮನೆಯಲ್ಲಿ ಎಲ್ಲರ ನೆಚ್ಚಿನ ಕಂಟೆಸ್ಟೆಂಟ್ ಆಗಿರುವ ಗಿಲ್ಲಿ ನಟ ರಾಘು ಅವರ ಜೊತೆಗೆ ನಟ d boss darshan ಅವರ ಬಗ್ಗೆ ಮಾತಾಡಿದ್ದು, ಇದನ್ನು ಕಲರ್ಸ್ ಕನ್ನಡ ವಾಹಿನಿ ಜಿಯೋ ಹಾಟ್ಸ್ಟಾರ್ ಮೂಲಕ ಲೈವ್ ನಲ್ಲಿ ಪ್ರಸಾರ ಮಾಡಿದೆ. ನಟ ದರ್ಶನ್ ಅವರ ಡೆವಿಲ್ ಸಿನಿಮಾ ರಿಲೀಸ್ಗೂ ಮೊದಲು ಮತ್ತು ಅದಕ್ಕಿಂತ ನಂತರ Bigg Boss Kannada season twelve ಖ್ಯಾತಿಯ ಗಿಲ್ಲಿ ನಟ, ರಜತ್ ಮತ್ತು ರಘು ಈ ಮೂವರು ಸೇರ್ಕೊಂಡು ನಟ d boss darshan ಮತ್ತು ದರ್ಶನ್ ಅವರು ಮಾಡಿದ್ದಂತಹ ಸಹಾಯವನ್ನ ನೆನಪಿಸಿಕೊಂಡಿದ್ದು, ಈ ಬಗ್ಗೆ bigg boss Kannada season twelve ಗೆ ಎಂಟ್ರಿ ಕೊಟ್ಟಿದ್ದಂತಹ fake wild card contestant Rajat ಅವರು ಬಿಗ್ ಬಾಸ್ ಮನೆಯಿಂದ ಹೊರಬಂದು ಖಾಸಗಿ ಮಾಧ್ಯಮವೊಂದಕ್ಕೆ ಮಾಹಿತಿಯನ್ನು ನೀಡಿದ್ದು, ರಜತ್ ಇದರ ಬಗ್ಗೆ ಬಿಗ್ ಬಾಸ್ ಮನೆಯಿಂದ ಹೊರಬಂದು ಏನಂತ ಹೇಳಿದ್ದಾರೆ ಅನ್ನುವ ಸಂಪೂರ್ಣ ಆಡಿಯೋವನ್ನ ಇಲ್ಲಿ ನಾವು ನೋಡಬಹುದಾಗಿದೆ.
ಮಾತಾಡ್ದೆ ನಾನು ಎಷ್ಟೋ ಸರ್ತಿ ದರ್ಶನ್ ಸರ್ ಬಗ್ಗೆ ಮಾತಾಡಿದ್ದೀವಿ ಒಳಗೆ. ನನ್ನ ಕೇಳಿದ್ದ ದರ್ಶನ್ ಸರ್ ಹೆಂಗ್ ಪರಿಚಯ ನಿಮ್ಗೆ ಅಂತೆಲ್ಲ ನನ್ನ ಕೇಳಿದ್ದಾನೆ. ನಾನು ಡೆವಿಲ್ ಮೂವಿ ಬಗ್ಗೆ ಎಲ್ಲ ಮಾತಾಡಿದ್ದೀನಿ. ರಿಲೀಸ್ ಡೇಟ್ ಯಾವಾಗ ಅಂತ ನಾನು ಕೇಳಿದ್ದೀನಿ. ಅದು ಲೈವಲ್ಲೆಲ್ಲ ಓಡ್ತಾ ಇತ್ತು. ಆ, ಅದು ಎಷ್ಟೋ ಜನ ಸಾಕಷ್ಟು ಜನ ನೋಡಿದಾರೆ ಅದನ್ನ. ನಮ್ಮ ಹುಡುಗನು ಹೇಳ್ತಿದ್ದ, ಅಣ್ಣ ನೀವು ದರ್ಶನ್ ಸರ್ ಬಗ್ಗೆ ಮಾತಾಡಿದ್ರಿ ಲೈವಲ್ಲಿ ಅಂತ ಕೇಳಿದ್ರು. ನಾನು ಹೇಳಿದೆ, ಅಯ್ಯೋ ಅದ್ರಲ್ಲಿ ಏನ್ ತಪ್ಪಿದೆ, ಸುದೀಪ್ ಸರ್ ಗೊತ್ತು ನಾನು ದರ್ಶನ್ ಸರ್ ಫ್ಯಾನೇ ಅಂತ. ಆಮೇಲೆ ದರ್ಶನ್ ಸರ್ಗೂ ಗೊತ್ತು ಸುದೀಪ್ ಸರ್ ನನ್ನ ಕಾಪಾಡಿರೋದು.
ಸೊ ವೀಕ್ಷಕರೇ, ಯಾರೆಲ್ಲ ಈ ಸಲದ ಬಿಗ್ ಬಾಸ್ ನಲ್ಲಿ ಗಿಲ್ಲಿ ನಟ ವಿನ್ ಆಗ್ಬೇಕು ಅಂತೀರಾ, ಈ ವಿಡಿಯೋಗೊಂದು ಲೈಕ್ ಮಾಡಿ ಮತ್ತು ನಿಮ್ಮ ಫೇವರೇಟ್ ಕಂಟೆಸ್ಟೆಂಟ್ ಯಾರು ಅನ್ನೋದನ್ನ ಕಮೆಂಟ್ ಮಾಡಿ ತಿಳಿಸಿ.